ಆತ್ಮೀಯರೇ ನಮಸ್ಕಾರ. ನಾವಿವತ್ತು ಕಿತ್ತೂರು ಅರಮನೆ ಮತ್ತು ಅವಶೇಷಗಳ ಬಗ್ಗೆ ತಿಳಿದುಕೊಳ್ಳೋಣ. ಈಗ ಅವಶೇಷಗಳು ಮಾತ್ರ ಉಳಿದುಕೊಂಡಿರುವ ಕಿತ್ತೂರು ಅರಮನೆ ಒಂದು ಕಾಲಕ್ಕೆ ಅಂದವಾದ ಕಟ್ಟಡವಾಗಿತ್ತು. ಅರಮನೆಯು ಅತ್ಯಂತ ಆಕರ್ಷಕ ರಚನೆ ಎಂದರೆ ಎದುರಿಗಿನ ದ್ವಾರಮಂಟಪ. ಅದು 100 ಅಡಿ ಅಗಲ, 300 ಅಡಿ ಉದ್ದ ಇದ್ದು, ಮುಂಭಾಗ ಗಟ್ಟಿಮುಟ್ಟಾದ ಕಲ್ಲಿನ ತಳಹದಿ ಇರುವ ಎತ್ತರ ವಿನ್ಯಾಸದ ಕಲ್ಲಿನ ಮತ್ತು ತೇಗಿನ ಮರದ ಕಂಬದ ಶ್ರೇಣಿಯಿಂದ ಶೋಭಿಸುತ್ತಿತ್ತು. ಅರಮನೆಯ ಅತಿಥಿ ಕೋಣೆಗಳು, ಸಭಾಗೃಹ, ಭೋಜನಾಲಯ, ಉಗ್ರಾಣ ಸ್ನಾನದ ಮನೆಯನ್ನೊಳಗೊಂಡ ವ್ಯವಸ್ಥಿತವಾಗಿತ್ತು. ಅರಮನೆಯಲ್ಲಿ ಪ್ರತಿಯೊಂದು ಕೋಣೆಗೆ 2 ಪ್ರವೇಶ ದ್ವಾರಗಳಿದ್ದು, ಪ್ರತಿಯೊಂದು ಪ್ರವೇಶವು ಬೇರೆ ಬೇರೆ ಕೋಣೆಗಳಿಗೆ ಹೋಗುತ್ತದೆ. ಕೋಣೆಗಳ ವಿನ್ಯಾಸ ಸೂಕ್ಷ್ಮ ಹಾಗೂ ಕುಶಲ ರಚನಾಕ್ರಮ ಹೊಂದಿದೆ. ಅರಮನೆ ಒಳಗಿನ ಸಭಾಗೃಹ ಸರ್ದಾರರು ಮತ್ತು ಇತರ ಮೇಲಾಧಿಕಾರಿಗಳೊಂದಿಗೆ ರಹಸ್ಯವಾಗಿ ಆಲೋಚಿಸುವುದಕ್ಕಾಗಿ ರಚಿಸಿರುವ ಸ್ಥಳವಾಗಿದೆ. ಸಭಾಗೃಹಕ್ಕೆ ಹೊಂದಿಕೊಂಡು ರಾಜ ಅತಿಥಿಗಳು ಮುಂತಾದವರ ಸತ್ಕಾರಕ್ಕಾಗಿ ನಿರ್ಮಿಸಲಾದ ಭೋಜನಾಲಯವಿದೆ. ರಾಜ ಕುಟುಂಬದವರಿಗಾಗಿ ಈಜುಕೊಳದಂತೆ ಉಪಯೋಗವಾಗುವ ಒಂದು ಬಯಲು ಕೊಳ ಅರಮನೆಯು ಎಡಗಡೆಗೆ ಇದೆ. ಅರಮನೆಯ ವಿವಿಧ ಭಾಗಗಳಿಗೆ ಒಂದು ಕಡೆಯಿಂದ ನೀರಿನ ಪೂರೈಕೆಗಾಗಿ ತಾಮ್ರದ ಕೊಳವೆಯು ಮೂಲಕ ಚಾತುರ್ಯದಿಂದ ನಿರ್ಮಿಸಿದ ನೀರು ಪೂರೈಕೆ ವ್ಯವಸ್ಥೆ ಇತ್ತು. ಅರಮನೆಗೆ ಹೊಂದಿ ಹಿಂಬದಿಯಲ್ಲಿ ಒಂದು ನೀರಿನ ಬಾವಿ ಇದ್ದು, ಅಲ್ಲಿಂದ ನೀರನ್ನು ಸೇದಿ ಸುರಿದು ಅರಮನೆಯ ಎಲ್ಲ ಭಾಗಗಳಿಗೆ ಪೂರೈಸಲಾಗುತ್ತಿತ್ತು. ನೀರು ತುಂಬಲು ಬಳಸುತ್ತಿದ್ದ ಕಲ್ಲಿನ ಪಾತ್ರೆಗಳು, ಬಾನಿಗಳನ್ನು ಈಗಲೂ ನೋಡಬಹುದು. ಅರಮನೆ 3 ಅಂತಸ್ತಿನದಾಗಿತ್ತು. ಅರಮನೆಗೆ ಅನೇಕ ಊಟದ ಮನೆಗಳು, ಅಡಿಗೆ ಮನೆಗಳು, ಸ್ನಾನದ ಮನೆಗಳಿದ್ದವು. ಒಮ್ಮೆಲೆ ಸಾವಿರ ಜನ ಕುಳಿತು ಊಟ ಮಾಡಬಹುದಾದ ಭೋಜನಗೃಹ ಇತ್ತು. ಅರಮನೆಯ ಮುಂಭಾಗ ಸದರ್ಕಟ್ಟೆ ಎಂಬ ವಿಶಾಲವಾದ ಕಟ್ಟೆ ಇದ್ದಿತು. ಅದು ಅನ್ಯಾಯಕ್ಕೊಳಗಾದ ಪ್ರಜೆಗಳು ರಾಜನ ಭೇಟಿಗೆ ಬಂದಾಗ ಕುಳಿತುಕೊಳ್ಳುವ ಸ್ಥಾನವಾಗಿತ್ತು. ಅರಮನೆಗೆ ಹೊಂದಿ ಸುಂದರವಾದ ಉದ್ಯಾನವನ ಇದ್ದು, ಅದು ಕೊಳಗಳು, ಕಾರಂಜಿನೊಳಗೊಂಡ ಶೋಭಿಸುತ್ತಿತ್ತು. ಬೇರೆ ಬೇರೆ ಆಕಾರದ ಇಟ್ಟಿಗೆ ಬಳಸಿ ಉದ್ಯಾನವನ ರಚಿಸಲಾಗಿತ್ತು. ಇದರ ಅವಶೇಷಗಳನ್ನು ಈಗಲೂ ಕಾಣಬಹುದು. ಅರಮನೆಯನ್ನು ಸ್ಫಟಿಕ ಶಿಲೆ, ಸುಣ್ಣದ ಕಲ್ಲು, ಅಲಂಕರಿಸಿದ ಚದರ ಕಲ್ಲುಗಳಿಂದ ಗಾರೆ ಬಳಸಿ ಕಟ್ಟಲಾಗಿತ್ತು. ಗೋಡೆಗಳಲ್ಲಿನ ಮಾಡಗಳನ್ನು ಮತ್ತು ಇತರ ಅಲಂಕಾರಿಕ ಕಮಾನಾಕಾರದ ನಿರ್ಮಾಣಗಳನ್ನು ಈಗಲೂ ನೋಡಬಹುದು. ಕೋಣೆಗಳಲ್ಲಿ ಬೆಳಕು, ಗಾಳಿ ಪೂರೈಸಲು ಮಾಡಲಾದ ವ್ಯವಸ್ಥಿತವಾದ ಕಿಟಿಕಿಗಳನ್ನು ಗಮನಿಸಬಹುದು. ನೆಲೆಗಟ್ಟನ್ನು ಪದರುಗಲ್ಲು, ಹಾಸಲುಗಲ್ಲುಗಳಿಂದ ಸೊಗಸಾಗಿ ಅಲಂಕರಿಸಲಾಗಿತ್ತು. ಅರಮನೆಯ ಎಡಗಡೆ ವಿಶಿಷ್ಟ ಉದ್ದೇಶಕ್ಕಾಗಿ ಬಳಸುವ ಕೋಣೆಯಿದ್ದು, ಈ ಭಾಗದ ಗೋಡೆಗಳ ಮಧ್ಯದಲ್ಲಿ ಸುಮಾರು 1.5 ಅಡಿ ವ್ಯಾಸದ ಓರೆಯಾಗಿ ಕೊರಿಸಲಾದ ಕಬ್ಬಿಣದ ಕೊಳವೆಯಿದ್ದು, ಅದು ಆಕಾಶದ ಕಡೆ ತೆರೆದಿದ್ದು, ಅದರ ಮೂಲಕ ಧ್ರುವ ನಕ್ಷತ್ರವನ್ನು ನೋಡಲಾಗುತ್ತಿತ್ತು. ತಮ್ಮ ಸಾಮ್ರಾಜ್ಯಶಾಹಿ ಧೋರಣೆಯ ಅಂಗವಾಗಿ ಕಿತ್ತೂರನ್ನು ಆಹುತಿ ಪಡೆದ ಆಂಗ್ಲರು ಸುಂದರ ಅರಮನೆಯನ್ನು ಹಾಳುಗೆಡವಿ ತಮ್ಮ ಅಟ್ಟಹಾಸವನ್ನು ಪ್ರದರ್ಶಿಸಿದರು. ಕಿತ್ತೂರು ಕೋಟೆ. ಕಿತ್ತೂರು ಕೋಟೆ ವೃತ್ತಾಕಾರವಾಗಿದ್ದು ಜೋಡು ಗೋಡೆಗಳಿಂದ ಕೂಡಿದೆ. ಹೊರಗೆ ಕಂದಕ ಇದೆ. ಗೋಡೆಯ ಹೊರಭಾಗ ಅರ್ಧವೃತ್ತಾಕೃತಿಯ ಬುರುಜುಗಳಿವೆ. ಮೂಲ ಮುಖ್ಯ ಮಹಾದ್ವಾರ ಪೂರ್ವದ ಕಡೆ ಇದ್ದು, ಆನೆಹೊಂಡ ಕಂದಕದ ದಾರಿಗೆ ಹೊಂದಿಕೊಂಡಿದೆ. ಆನೆಹೊಂಡವನ್ನು ಆನೆಗಳ ಸ್ನಾನಕ್ಕೆ ಉಪಯೋಗಿಸಲಾಗುತ್ತಿತ್ತು.
ಕೋಟೆಯ ಒಳಭಾಗದಲ್ಲಿ ಹಾಳಾದ ಕುದುರೆಯ ಲಾಯಗಳಿವೆ. ಕೋಟೆಯ ಒಳಗಡೆ ಅರಮನೆಯ ಮುಖ್ಯ ಅಧಿಕಾರಿಗಳ ವಾಸದ ಮನೆಗಳ ಅಸ್ತಿಭಾರಗಳನ್ನು, ಗಟ್ಟಿಮುಟ್ಟಾದ ಕಾವಲು ಗೋಪುರವನ್ನು ನೋಡಬಹುದು. ಶಿಥಿಲವಾದ ಕೋಟೆಯ ಗೋಡೆಗಳನ್ನು ಸಂರಕ್ಷಿಸುವ ಕಾರ್ಯ ನಡೆಯುತ್ತಿದೆ. ಧನ್ಯವಾದಗಳು.